ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ವಿಡಿಯೋಗೆ ನಿಮಗೆ ಸ್ವಾಗತ. ನಾನು Gaurish Akki. ನಮಗೆಲ್ಲ ಗೊತ್ತಿದೆ, ಭಾರತ ಅತ್ಯಂತ ಪ್ರಾಚೀನ ದೇಶ, ವೈವಿಧ್ಯಮಯ ದೇಶ ಮತ್ತು ನೂರಾರು ಭಾಷೆಗಳ, ಸಾವಿರಾರು ಸಂಪ್ರದಾಯಗಳ, ರೂಢಿಗಳ ದೇಶ. ಜೊತೆಗೆ ಭೌಗೋಳಿಕವಾಗಿ ಕೂಡ ತುಂಬ ದೊಡ್ಡ ದೇಶ ಇದು. ಈ ದೇಶದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ನಗರ, ಪ್ರತಿಯೊಂದು ಹಳ್ಳಿ ಕೂಡ ತನ್ನದೇ ಆದ ಇತಿಹಾಸ ಹೊಂದಿದೆ, ಹಿನ್ನೆಲೆ ಹೊಂದಿದೆ. ಜೊತೆಗೆ ನಿಗೂಢ ಎನಿಸುವಂಥ ಅಸಂಖ್ಯ ಕಥೆಗಳ ಭಂಡಾರ ಕೂಡ ಇದೆ ನಮ್ಮ ದೇಶದಲ್ಲಿ. ಅತ್ಯಂತ ವಿಚಿತ್ರವಾದ ರಹಸ್ಯಗಳ ಪ್ರಾಚೀನ ದೇವಾಲಯಗಳಿಂದ ಹಿಡಿದು ಅಚಾನಕ್ಕಾಗಿ ಖಾಲಿಯಾದ ನಿರ್ಜನಗೊಂಡ ಹಳ್ಳಿಗಳವರೆಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದ, ವಿಜ್ಞಾನ ಭೇದಿಸಲು ಸಾಧ್ಯವಾಗದ ರಹಸ್ಯಗಳ ಭೂಮಿ ಈ ಭಾರತ. ಬನ್ನಿ, ಇಂಥ ದೇಶದ ಒಂಬತ್ತು ಅತ್ಯಂತ ರೋಚಕವಾದ, ಅಭೇದ್ಯವಾದ ನಿಗೂಢ ವಿಷಯಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ರಹಸ್ಯಗಳ ಬೆನ್ನತ್ತಿ ಮೊದಲು ನಾವು ಭಾರತದಲ್ಲಿರುವಂಥ ಏಕೈಕ ಮರುಭೂಮಿ ಇರುವ ರಾಜ್ಯ ರಾಜಸ್ಥಾನದ ಕಡೆಗೆ ಹೋಗೋಣ. ರಾಜಸ್ಥಾನದ ಜೈಸಲ್ಮೇರ್ನಿಂದ ಪಶ್ಚಿಮಕ್ಕೆ ಹದಿನೇಳು ಕಿಲೋಮೀಟರ್ ದೂರದಲ್ಲಿ ಕುಲ್ಧಾರ ಅನ್ನೋ ಒಂದು ಹಳ್ಳಿ ಇದೆ. ಈ ಕುಲ್ಧಾರ ಹಳ್ಳಿ ರಾಜಸ್ಥಾನ್ ಟೂರಿಸಂನ ಸುಪರ್ದಿಯಲ್ಲೇ ಬರುತ್ತೆ. ಆದರೆ ಈ ಕುಲ್ಧಾರದ ಇನ್ನೊಂದು ಹೆಸರು ಕೇಳಿದರೆ ನಮಗೆ ಖಂಡಿತ ಭಯ ಆಗುತ್ತೆ. ಯಾಕಂದರೆ ಆ ಹೆಸರೇನು ಗೊತ್ತಾ? The village of ghosts, ಅಂದರೆ ದೆವ್ವಗಳ ಹಳ್ಳಿ ಅಥವಾ ದೆವ್ವಗಳ ಗ್ರಾಮ. ಈಗಲೂ ಕೂಡ ಸಂಜೆ ಆಗುತ್ತಿದ್ದ ಹಾಗೆ ಈ ಹಳ್ಳಿಗೆ ಹೋಗುವಂಥ ಅನುಮತಿ ಇಲ್ಲ. ಸಂಜೆ ಬಿಡಿ, ಬೆಳಿಗ್ಗೆ ಹನ್ನೊಂದು ಗಂಟೆ ಅಥವಾ ಮಧ್ಯಾಹ್ನ ಎರಡು ಗಂಟೆಗೆ ಹೋದರೂ ಕೂಡ ಗಾಬರಿ ಆಗುತ್ತೆ, ಭಯ ಆಗುತ್ತೆ. ಅಷ್ಟಕ್ಕೂ ಈ ಹಳ್ಳಿಯ ಕಥೆಯನ್ನು, ಅಲ್ಲಿ ಆಗಿದ್ದೇನು, ಬನ್ನಿ ತಿಳ್ಕೊಳ್ಳೋಣ. ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಭಾರತದ ಅಸಂಖ್ಯಾತ ಹಳ್ಳಿಗಳಂತೆ ಒಂದು ಸಾಮಾನ್ಯ ಹಳ್ಳಿಯಾಗಿತ್ತು ಈ ಕುಲಧಾರ. ಆದರೆ ಸಾವಿರದ ಎಂಟುನೂರ ಇಪ್ಪತ್ತೈದರ ಸುಮಾರಿಗೆ ಈ ಹಳ್ಳಿ ಏಕಾಏಕಿ ನಿರ್ಜನವಾಯಿತು. ಅಂದರೆ ಒಂದು ನರ ಪಿಳ್ಳೆಯೂರದಂತೆ ಈ ಹಳ್ಳಿಯಲ್ಲಿದ್ದ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲ ಜನ ಒಂದೇ ರಾತ್ರಿ ಏಕಾಏಕಿ ಕಾಣೆಯಾಗ್ತಾರೆ. ಈ ಎಲ್ಲ ಜನ ಎಲ್ಲಿ ಹೋದ್ರು, ಯಾಕೆ ಹೋದ್ರು, ಈವರೆಗೂ ಯಾರಿಗೂ ಗೊತ್ತಾಗಿಲ್ಲ. ಹೋಗ್ಲಿ, ಇಡೀ ಹಳ್ಳಿಯ ಜನ ಅಲ್ಲಿಂದ ಹೋಗಿದ್ರು ಅಂತಾದರೆ ಅಲ್ಲಿನ ಮರುಭೂಮಿಯಲ್ಲಿ ಅವರ ಹೆಜ್ಜೆ ಗುರುತುಗಳಾದರೂ ಮೂಡಬೇಕಿತ್ತು. ಅಥವಾ ಅಷ್ಟೆಲ್ಲ ಜನ ಹೋಗ್ತಾರೆ ಅಂದರೆ ಎಲ್ಲ ತಯಾರಿ ಮಾಡಿ ಹೋಗಬೇಕಾಗಿತ್ತು ಅಲ್ವಾ? ಆದರೆ ಯಾವುದೇ ತಯಾರಿ ಇಲ್ಲದೆ ಈ ಜನ ಹೋಗಿದ್ರು ಅಂತ ಗೊತ್ತಾಗತ್ತೆ. ಇನ್ನೂ ಭಯಾನಕ ವಿಚಾರ ಏನಂದರೆ, ಆ ಹಳ್ಳಿಯ ಮನೆಗಳಲ್ಲಿದ್ದ ಒಲೆ ಮೇಲೆ ಬೇಯಿಸೋಕೆ ಇಟ್ಟ ಪದಾರ್ಥಗಳು, ಅರ್ಧ ಊಟ ಮಾಡಿದ ತಟ್ಟೆಗಳು, ಅವರ ಬಟ್ಟೆಗಳು ಎಲ್ಲವೂ ಕೂಡ ಹಾಗೇ ಇದ್ದದ್ದು ದಾಖಲಾಗಿದೆ. ಇದು ನೋಡಿದರೆ ಅವರೆಲ್ಲ ಯಾವುದೇ ತಯಾರಿಗಳಿಲ್ಲದೆ ಏಕಾಏಕಿ ಅಲ್ಲಿಂದ ಕಣ್ಮರೆಯಾಗಿದ್ರು ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಇವರೆಲ್ಲ ಯಾಕೆ, ಹೇಗೆ, ಎಲ್ಲಿಗೆ ಹೋದ್ರು ಈವರೆಗೂ ಯಾರಿಗೂ ಗೊತ್ತಿಲ್ಲ. ಇದಲ್ವಾ ನಿಜವಾದ ವಿಸ್ಮಯ.
ಇನ್ನು ನಮ್ಮ ನೆರೆಯ ಕೇರಳ ರಾಜ್ಯದಲ್ಲಿನ ದೇವಾಲಯವೊಂದರ ರಹಸ್ಯದ ಬಗ್ಗೆ ಈಗ ತಿಳಿಯೋಣ. ಈ ದೇವಾಲಯ ತಿರುವನಂತಪುರಂನಲ್ಲಿರುವ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯ. ಈ ದೇವಸ್ಥಾನದಲ್ಲಿ ಸುಮಾರು ಐದುನೂರು ವರ್ಷಗಳಿಂದ ತೆಗೆಯದೇ ಇದ್ದ ಎಂಟು ದ್ವಾರಗಳಿದ್ದವು. ನಂತರ ಎರಡ್ ಸಾವಿರದ ಹನ್ನೊಂದರಿಂದ ಹದಿನಾರರವರೆಗೆ ಭಾರತ ಸರ್ಕಾರದ ಆದೇಶದ ಮೇರೆಗೆ ಸುಪ್ರೀಂ ಕೋರ್ಟ್ನ ಅನುಮತಿಯೊಂದಿಗೆ ಏಳು ದ್ವಾರಗಳನ್ನು ತೆರೆಯಲಾಯಿತು. ಈ ಎಲ್ಲ ದ್ವಾರಗಳನ್ನು ತೆರೆದಾಗ, ಅಂದರೆ ಕೋಣೆಗಳನ್ನು ತೆರೆದಾಗ, ರತ್ನ, ಚಿನ್ನ, ಬೆಳ್ಳಿ, ಪ್ರಾಚೀನ ನಾಣ್ಯಗಳು ಸೇರಿದಂತೆ ದೊಡ್ಡ ಮೊತ್ತದ ಸಂಪತ್ತು ಅಲ್ಲಿ ದೊರೆತಿತ್ತು. ಆದರೆ ಎಂಟು ದ್ವಾರಗಳಲ್ಲಿ ತೆರೆಯದೆ ಉಳ್ಕೊಂಡದ್ದು ಒಂದೇ ಒಂದು ದ್ವಾರ, ಅದು ಎಂಟನೇ ದ್ವಾರ. ನ್ಯಾಯಾಲಯ ಅದನ್ನು ವಾಲ್ಟ್ ಬಿ ಅಂತ ಕರೆಯುತ್ತೆ. ಇದನ್ನು ಅಲ್ಲಿ ಕಲ್ಲಾರ ದ್ವಾರ ಅಂತ ಕರೀತಾರೆ. ಇನ್ನು ಈ ದ್ವಾರ ಹೇಗಿದೆ ಅಂದರೆ, ದ್ವಾರದ ಎರಡೂ ಬದಿಯಲ್ಲಿ ಎದುರು ಬದಿರಿನಲ್ಲಿ ಎರಡು ಸರ್ಪಗಳ ಕೆತ್ತನೆ ಮಾಡಲಾಗಿದೆ. ಇದರ ಮೇಲೆ ಯಕ್ಷಣಿಯಂತಿರುವ ಕೆತ್ತನೆ ಕೂಡ ಇದೆ. ಇನ್ನು ಈ ದ್ವಾರದ ಅತ್ಯಂತ ಪ್ರಮುಖ ವಿಶೇಷ ಅಂದರೆ ಇದಕ್ಕೆ ಯಾವುದೇ ಕೀಲಿ ಇಲ್ಲ, ಕೀ ಹೋಲ್ ಕೂಡ ಇಲ್ಲ. ಏಳು ದ್ವಾರಗಳನ್ನು ತೆರೆಯಲು ಅನುಮತಿ ನೀಡಿದ ಸುಪ್ರೀಂ ಕೋರ್ಟ್ ಕಾರಣಾಂತರಗಳಿಂದ ಈ ದ್ವಾರವನ್ನು ತೆರೆಯದಂತೆ ನಿಷೇಧಿಸಿದೆ. ಈ ದ್ವಾರದ ಹಿಂದಿರುವ ಕೋಣೆಯಲ್ಲಿ ಇಡೀ ದೇಶವನ್ನು ಹತ್ತು ವರ್ಷಗಳಿಗೂ ಹೆಚ್ಚು ಕಾಲ ನಡೆಸಬಹುದಾದಷ್ಟು ಸಂಪತ್ತಿದೆ ಅನ್ನೋದು ಅಲ್ಲಿನ ಜನರ ನಂಬಿಕೆ. ಇನ್ನೊಂದೆಡೆ ಮತ್ತಷ್ಟು ಜನರ ವಾದ ಏನಂದ್ರೆ, ಈ ದ್ವಾರ ತೆಗೆದಲ್ಲಿ ಪ್ರಾಕೃತಿಕ ವಿಕೋಪಗಳು ನಡೀತವೆ, ಕೆಟ್ಟ ಘಟನೆಗಳು ನಡೀತವೆ ಅನ್ನೋದು. ಕಾಕತಾಳೀಯ ಎಂಬಂತೆ ಕಾಲಕಾಲಕ್ಕೆ ಈ ದ್ವಾರ ತೆಗೆಯುವ ಪ್ರಯತ್ನಗಳು ನಡೆದಾಗಲೆಲ್ಲ ಭೂಕಂಪ, ಪ್ರವಾಹದಂಥ ವಿಕೋಪಗಳು ನಡೆದ ನಿದರ್ಶನಗಳಿವೆ. ಈ ದ್ವಾರಕ್ಕೆ ಕಿವಿ ಇಟ್ಟು ಕೇಳಿದಾಗ ಸಮುದ್ರದ ಅಲೆಗಳ ಶಬ್ದ ಕೇಳುತ್ತದೆ ಎನ್ನುತ್ತಾರೆ. ಒಟ್ಟಿನಲ್ಲಿ ಈ ಎಂಟನೇ ದ್ವಾರದಲ್ಲಿ ಅಂದರೆ ವಾಲ್ಟ್ ಬಿನಲ್ಲಿ ಏನಿದೆ ಅನ್ನೋದು ಈವರೆಗೂ ರಹಸ್ಯವಾಗಿಯೇ ಉಳಿದಿದೆ. ಕೈಲಾಸ ಪರ್ವತದ ಮೇಲೆ ಇರುವ ಮಾನಸ ಸರೋವರದ ಹೆಸರನ್ನು ನಾವೆಲ್ಲರೂ ಕೇಳಿರ್ತೀವಿ. ಕನ್ನಡದಲ್ಲಿ ಈ ಹೆಸರಿನ ಸಿನಿಮಾ ಕೂಡ ಇದೆ. ಎಲ್ಲ ಸರೋವರಗಳಂತೆ ಇದು ಒಂದು ಸರೋವರನೇ ಆದರೂ ಕೂಡ ಎಲ್ಲ ಸರೋವರಗಳಿಗಿಂತ ಈ ಒಂದು ಸರೋವರ ಅತ್ಯಂತ ಎತ್ತರದ ಜಾಗದಲ್ಲಿದೆ, ಅಂದರೆ ಹೈಯೆಸ್ಟ್ ಆಲ್ಟಿಟ್ಯೂಡ್ನಲ್ಲಿದೆ. ಇದು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ಆದರೆ ಈ ಮಾನಸ ಸರೋವರದ ಹತ್ತಿರದಲ್ಲಿ ಇರುವ ಇನ್ನೊಂದು ಸರೋವರದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆ ಸರೋವರದ ಹೆಸರೇ ರಾಕ್ಷಸ್ತಾಲ್. ಈ ರಾಕ್ಷಸ್ತಾಲ್ ಸರೋವರಕ್ಕೆ ಬೇರೆ ಯಾವುದೇ ಸರೋವರಕ್ಕೆ ಇರದ ಕೆಲವು ಆಶ್ಚರ್ಯಕರ ಗುಣಗಳಿವೆ. ಈ ರಾಕ್ಷಸ್ತಾಲ್ನ ನೀರು ಸಿಹಿ ನೀರಲ್ಲ, ಬದಲಾಗಿ ಸಮುದ್ರದಂತೆ ಇದು ಉಪ್ಪು ನೀರನ್ನು ಹೊಂದಿದೆ. ಈ ನೀರನ್ನು ಕುಡಿಯೋಕ್ಕಾಗಲ್ಲ. ಈ ಸರೋವರದ ಸುತ್ತ ಯಾವುದೇ ಸಸ್ಯವರ್ಗ ಕೂಡ ಇಲ್ಲ. ಜೊತೆಗೆ ರಾಕ್ಷಸ್ತಾಲ್ ಸರೋವರದಲ್ಲಿ ಸಮುದ್ರದಂತೆ ಯಾವಾಗಲೂ ಅಲೆಗಳು ಬರ್ತಾ ಇರ್ತವೆ. ಒಂದೇ ಎತ್ತರದಲ್ಲಿ ಇದ್ದರೂ ಕೂಡ ಮಾನಸ ಸರೋವರ ಮತ್ತು ರಾಕ್ಷಸ್ತಾಲ್ ಈ ಎರಡೂ ಸರೋವರಗಳ ಸ್ವಭಾವದಲ್ಲಿನ ವ್ಯತ್ಯಾಸಗಳಿಗೆ ಏನು ಕಾರಣ? ಸದ್ಯಕ್ಕೆ ವಿಜ್ಞಾನಿಗಳ ಬಳಿ ಕೂಡ ಉತ್ತರ ಇಲ್ಲ.
ಇನ್ನು ಭಾರತದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕತೆಯ ಸಂಕೇತ ಸನಾತನ ಧರ್ಮದ ಕೈಲಾಸ ಪರ್ವತ ಅದೆಷ್ಟೋ ರಹಸ್ಯಗಳಿಗೆ ಹೆಸರುವಾಸಿಯಾಗಿದೆ. ಈ ಹಲವು ರಹಸ್ಯಗಳ ಜೊತೆಗೆ ಕೈಲಾಸ ಪರ್ವತ ಇರುವಂತಹ ಜಾಗ ಕೂಡ ವೈಜ್ಞಾನಿಕ ದೃಷ್ಟಿಯಿಂದ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಹೇಗೆ, ಬನ್ನಿ ನೋಡೋಣ. ಕೈಲಾಸ ಪರ್ವತವು ಉತ್ತರ ಧ್ರುವದಿಂದ ಅಂದರೆ ನಾರ್ತ್ ಪೋಲ್ನಿಂದ ಸರಿಯಾಗಿ ಆರು ಸಾವಿರದ ಆರುನೂರ ಅರವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಸೌತ್ ಪೋಲ್ ಅಂದರೆ ದಕ್ಷಿಣ ಧ್ರುವದಿಂದ ಸರಿಯಾಗಿ ಆರು ಸಾವಿರದ ಆರುನೂರ ಅರವತ್ತಾರು ಕಿಲೋಮೀಟರ್ನ ದುಪ್ಪಟ್ಟು ಅಂದರೆ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಈ ಕೈಲಾಸ ಪರ್ವತವನ್ನು ಆಕ್ಸಿಸ್ ಮುಂಡಿ ಆಫ್ ಅರ್ತ್ ಅಂತ ಕೂಡ ಕರೀತಾರೆ. ಅಂದರೆ ಭೂಮಿ ಮತ್ತು ಸ್ವರ್ಗಗಳು ಸೇರುವ ಜಾಗ ಎಂದರ್ಥ. ಆದರೆ ಕೈಲಾಸ ಪರ್ವತದ ರಹಸ್ಯಗಳು ಇಲ್ಲಿಗೆ ಮುಗಿಯೋದಿಲ್ಲ. ಈ ಪರ್ವತಕ್ಕೆ ಹೋದ ಹಲವು ಜನ ಹೇಳೋ ಪ್ರಕಾರ ಅಲ್ಲಿ ಹೋದವರ ಉಗುರು ಮತ್ತು ಕೂದಲುಗಳು ಸಾಮಾನ್ಯಕ್ಕಿಂತ ಮೂರು ಪಟ್ಟು ವೇಗವಾಗಿ ಬೆಳೆಯುತ್ತವೆ. ಉದಾಹರಣೆಗೆ ನಮ್ಮ ಉಗುರು ಒಂದು ವಾರದಲ್ಲಿ ಬೆಳೆಯುವಷ್ಟು ಕೈಲಾಸ ಪರ್ವತದಲ್ಲಿ ಕೇವಲ ಎರಡು ಮೂರು ದಿನಗಳಲ್ಲಿ ಬೆಳೆಯುತ್ತದೆ. ಇನ್ನೂ ಕೆಲವು ಜನರ ನಂಬಿಕೆಯ ಪ್ರಕಾರ ಅಲ್ಲಿ ಹೋಗುವ ಜನರ ವಯಸ್ಸು ಕೂಡ ವೇಗವಾಗಿ ಬೆಳೆಯುತ್ತದೆ. ಪ್ರಾಯಶಃ ಇದೇ ಕಾರಣದಿಂದಲೂ ಏನೋ ಕೈಲಾಸ ಪರ್ವತಕ್ಕಿಂತ ಎತ್ತರವಾಗಿರುವ ಮೌಂಟ್ ಎವರೆಸ್ಟನ್ನು ಎಷ್ಟೋ ಜನ ಏರಿದ್ದಾರೆ. ಆದರೆ ಅದಕ್ಕಿಂತ ಚಿಕ್ಕದಾಗಿರುವಂಥ ಕೈಲಾಸ ಪರ್ವತವನ್ನು ಯಾರೂ ಹತ್ತಿರುವ ಉದಾಹರಣೆಗಳಿಲ್ಲ. ಇದಕ್ಕೆ ಅಲ್ಲಿರುವ ಕಠೋರ ವಾತಾವರಣ ಮತ್ತು ಧಾರ್ಮಿಕ ನಂಬಿಕೆಗಳೇ ಕಾರಣ ಅನ್ನಲಾಗುತ್ತೆ. ಭಾರತದಲ್ಲಿ ಎಲ್ಲ ನದಿಗಳು ಮೇಲಿನಿಂದ ಕೆಳಕ್ಕೆ, ಅಂದರೆ ಉತ್ತರದಿಂದ ಪೂರ್ವಕ್ಕೆ ಅಥವಾ ಪಶ್ಚಿಮಕ್ಕೆ, ಅಥವಾ ಪೂರ್ವದಿಂದ ಪಶ್ಚಿಮಕ್ಕೆ ಅಥವಾ ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತವೆ. ಯಾವ ನದಿ ಕೂಡ ಇದಕ್ಕೆ ವಿರುದ್ಧವಾಗಿ ಹರಿಯೋ ಉದಾಹರಣೆ ಇದೆಯಾ? ಭಾರತದ ಹೃದಯ ಭಾಗ ಮಧ್ಯಪ್ರದೇಶ. ಈ ಮಧ್ಯಪ್ರದೇಶದ ಅನುಪುರ ಅನ್ನೋ ಜಿಲ್ಲೆಯಲ್ಲಿ ಅಮರಕಂಟಕ ಎನ್ನುವ ಒಂದು ಸ್ಥಳ ಇದೆ. ಈ ಅಮರಕಂಟಕ ವಿಂಧ್ಯ ಮತ್ತು ಸತ್ಪುರ ಪರ್ವತ ಶ್ರೇಣಿಗಳು ಸೇರುವಂಥ ಜಾಗ. ಜೊತೆಗೆ ಒಂದು ನದಿಯ ಉಗಮ ಸ್ಥಳ. ಆ ನದಿಯ ಹೆಸರೇ ನರ್ಮದಾ. ಈ ಕಾರಣದಿಂದಲೇ ಈ ನರ್ಮದಾ ನದಿಗೆ ಪಾತಾಳ ನದಿ ಎಂದು ಕೂಡ ಕರೆಯಲಾಗುತ್ತೆ. ಹಿಂದೂಗಳ ತೀರ್ಥಯಾತ್ರೆಗಳಿಗೆ ತುಂಬ ಹೆಸರುವಾಸಿಯಾಗಿರುವಂಥ ರಾಜ್ಯ ಯಾವುದಂದ್ರೆ ಅದು ಉತ್ತರಾಖಂಡ್. ಈ ರಾಜ್ಯದ ಒಂದು ರಹಸ್ಯವನ್ನು ನಾವೀಗ ನೋಡೋಣ. ಉತ್ತರಾಖಂಡ್ ರಾಜ್ಯ ಧಾರ್ಮಿಕ ಕ್ಷೇತ್ರಗಳ ಜೊತೆಗೆ ನೈನಿತಾಲ್ನಂತಹ ಸುಂದರ ಸ್ಥಳಗಳ ಕೇಂದ್ರವೂ ಹೌದು. ಇಂತಹ ಅತ್ಯಂತ ಸುಂದರ ರಾಜ್ಯದಲ್ಲಿ ಲೇಕ್ ಆಫ್ ಸ್ಕೆಲೆಟನ್ಸ್ ಅಂದರೆ ಅಸ್ಥಿ ಪಂಜರಗಳ ಸರೋವರ ಎಂದು ಕರೆಸಿಕೊಳ್ಳುವ ಒಂದು ಜಾಗ ಇದೆ. ಈ ಸರೋವರದ ನೀರು ಬತ್ತಿದಾಗಲೆಲ್ಲ ಈ ಸರೋವರದಲ್ಲಿ ಸುಮಾರು ಎಂಟುನೂರರಿಂದ ಒಂದು ಸಾವಿರ ಜನರ ಅಸ್ಥಿ ಪಂಜರಗಳು ಕಾಣಿಸ್ತವೆ. ಈ ಸಂದರ್ಭದಲ್ಲಿ ತುಂಬಾ ಜನ ಅಲ್ಲಿ ಪೂಜೆ ಮಾಡೋಕ್ಕೂ ಕೂಡ ಹೋಗ್ತಾರೆ. ಉತ್ತರಾಖಂಡದಲ್ಲಿ ಹೀಗೆ ಅಸ್ಥಿ ಪಂಜರಗಳು ಕಂಡುಬರುವ ಈ ಸರೋವರದ ಹೆಸರು ರೂಪ್ಕುಂಡ್ ಸರೋವರ. ಇಷ್ಟೆಲ್ಲ ಮನುಷ್ಯರ ಅಸ್ಥಿ ಪಂಜರಗಳು, ಮೂಳೆಗಳು ಯಾರದ್ದು? ಆ ಜನ ಅಲ್ಲಿ ಬಂದದ್ದು ಹೇಗೆ? ಅವರೆಲ್ಲ ಅಲ್ಲಿ ಯಾಕೆ ಹೋದ್ರು? ಅವರು ಸತ್ತದ್ದು ಹೇಗೆ? ಮತ್ತು ಇವು ಎಷ್ಟು ವರ್ಷ ಹಳೆಯವು ಅಂತ ಯಾರ ಬಳಿಯೂ ಮಾಹಿತಿ ಇಲ್ಲ. ವಿಜ್ಞಾನಿಗಳಿಗೆ ಈ ಬಗ್ಗೆ ಯಾವುದೇ ಮಾಹಿತಿ ಇರದಿದ್ರೂ ಕೂಡ ಈ ಕುರಿತು ಸಾಕಷ್ಟು ದಂತಕಥೆಗಳು ಆ ಒಂದು ರಾಜ್ಯದಲ್ಲಿವೆ.
ಇನ್ನು ಭಾರತದ ಮತ್ತೊಂದು ದೊಡ್ಡ ರಾಜ್ಯ ಮಹಾರಾಷ್ಟ್ರ. ಆರ್ಥಿಕ ರಾಜಧಾನಿ ಮುಂಬೈ ಇರುವಂಥ ರಾಜ್ಯ ಇದು. ಇದೇ ಮಹಾರಾಷ್ಟ್ರದಲ್ಲಿರುವ ಮತ್ತೊಂದು ನಗರ ಔರಂಗಾಬಾದ್. ಈ ಔರಂಗಾಬಾದ್ನ ಹತ್ತಿರ ಒಂದು ದೇವಸ್ಥಾನ ಇದೆ, ಅದರ ಹೆಸರು ಎಲ್ಲೋರ. ಈ ದೇವಸ್ಥಾನವನ್ನು ಯಾರು ಕಟ್ಟಿಸಿದ್ರು, ಯಾಕೆ ಕಟ್ಟಿಸಿದ್ರು, ಹೇಗೆ ಕಟ್ಟಿಸಿದ್ರು ಅನ್ನೋ ಈ ಮೂರೂ ಪ್ರಶ್ನೆಗಳಿಗೆ ಇತಿಹಾಸದ ಬಳಿಯೂ ಉತ್ತರವಿಲ್ಲ, ವಿಜ್ಞಾನದ ಹತ್ತಿರ ಕೂಡ ಉತ್ತರ ಇಲ್ಲ. ಸಾಮಾನ್ಯವಾಗಿ ಯಾವುದೇ ಕಟ್ಟಡಗಳನ್ನು ಕಟ್ಟುವಾಗ ಕೆಳಗಿನಿಂದ ಅಂದರೆ ಅಡಿಪಾಯದಿಂದ ಶುರು ಮಾಡಿ ನಂತರ ಮೇಲಿನ ಭಾಗಗಳನ್ನ ಕಟ್ಟಲಾಗುತ್ತೆ. ಆದರೆ ಈ ದೇವಸ್ಥಾನ ಒಂದೇ ಒಂದು ದೊಡ್ಡ ಬಂಡೆಯನ್ನು ಬಳಸಿ ಅದನ್ನು ಕೂಡ ಮೇಲಿನಿಂದ ಕೆಳಗೆ ಕಟ್ಟಲಾಗಿದೆ. ಈ ದೇವಸ್ಥಾನದಲ್ಲಿ ಕಂಬಗಳಿವೆ, ದ್ವಾರಗಳಿವೆ, ಮೂರ್ತಿಗಳಿವೆ. ಆದರೆ ಇದನ್ನೆಲ್ಲ ಯಾರು ಮಾಡಿದ್ದು, ಹೇಗೆ ಮಾಡಿದ್ದು ಅನ್ನೋದಕ್ಕೆ ನಮ್ಮ ಆಧುನಿಕ ವಿಜ್ಞಾನದ ಬಳಿ ಕೂಡ ಉತ್ತರಗಳಿಲ್ಲ. ಈ ದೇವಸ್ಥಾನ ಕಟ್ಟುವಾಗ ಕೆತ್ತನೆಯಿಂದ ಬಿದ್ದ ಕಲ್ಲಿನ ತುಂಡುಗಳ ತೂಕ ಸುಮಾರು ನಾಲ್ಕು ಲಕ್ಷ ಟನ್ ಎಂದು ಹೇಳಲಾಗುತ್ತೆ. ಆದರೆ ಈ ದೇವಸ್ಥಾನದ ಸುತ್ತಮುತ್ತ ಎಷ್ಟೋ ಕಿಲೋಮೀಟರ್ಗಳಷ್ಟು ಪರಿಧಿಯಲ್ಲಿ ಕೂಡ ಈ ಕೆತ್ತನೆಯ ಕಲ್ಲಿನ ತುಂಡುಗಳ ಅವಶೇಷಗಳು ಈವರೆಗೂ ಸಿಕ್ಕಿಲ್ಲ. ಈವರೆಗೂ ಕೂಡ ಯಾವುದೇ ವಾಸ್ತುಶಿಲ್ಪಗಳಿಂದ ಕೂಡ ಈ ದೇವಸ್ಥಾನದ ವಿನ್ಯಾಸದ ರಹಸ್ಯವನ್ನು ಭೇದಿಸಲು ಆಗಿಲ್ಲ. ದಕ್ಷಿಣ ಭಾರತದ ದೇವಸ್ಥಾನಗಳು ತಮ್ಮ ವಿಶಿಷ್ಟ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿವೆ. ಅದೇ ನಿಟ್ಟಿನಲ್ಲಿ ದಕ್ಷಿಣದ ಆಂಧ್ರ ಪ್ರದೇಶದ ಲೇಪಾಕ್ಷಿಯ ವೀರಭದ್ರ ದೇವಸ್ಥಾನದ ಬಗ್ಗೆ ನಾವೀಗ ತಿಳಿಯೋಣ. ಈ ದೇವಸ್ಥಾನವನ್ನ ಟೆಂಪಲ್ ಆಫ್ ಪಿಲ್ಲರ್ಸ್ ಎಂದು ಕೂಡ ಕರೆಯುತ್ತಾರೆ. ಕಾರಣ, ಈ ದೇವಸ್ಥಾನದ ತುಂಬ ಸಾಕಷ್ಟು ಕಂಬಗಳಿವೆ. ಈ ಎಲ್ಲ ಕಂಬಗಳ ಪೈಕಿ ಒಂದು ಕಂಬ ಅತ್ಯಂತ ವಿಶೇಷವಾಗಿದೆ. ಆ ವಿಶೇಷತೆ ಏನಂದ್ರೆ, ಈ ಕಂಬ ಕೆಳಗಿನ ನೆಲವನ್ನು ಸ್ಪರ್ಶಿಸುವುದಿಲ್ಲ, ಕೇವಲ ಮೇಲಿನಿಂದ ನೇತು ಬಿಟ್ಟ ಹಾಗಿದೆ. ಹಲವಾರು ಸಂದರ್ಭಗಳಲ್ಲಿ ಈ ಕಂಬದ ಹಿಂದಿನ ರಹಸ್ಯ ಏನು ಅನ್ನೋದನ್ನು ತಿಳಿಯಲು ಅದನ್ನು ಅಲ್ಲಿಂದ ತೆಗೆಯುವಂಥ ಪ್ರಯತ್ನ ಕೂಡ ಮಾಡಲಾಯಿತು. ಅಂಥ ಸಂದರ್ಭದಲ್ಲಿ ದೇವಾಲಯದ ಮಾಳಿಗೆಯಲ್ಲಿ ಬಿರುಕು ಬಿಟ್ಟ ಉದಾಹರಣೆಗಳಿವೆ. ಹೀಗಾಗಿ ಈ ಕಂಬ ಬಿದ್ದರೆ ದೇವಸ್ಥಾನವೇ ಬೀಳುತ್ತೆ ಅನ್ನೋದು ಅಲ್ಲಿನ ಜನರ ನಂಬಿಕೆ. ಈ ಕಂಬ ತೆಗೆದರೆ ದೇವಾಲಯದಲ್ಲಿ ಯಾಕೆ ಬಿರುಕು ಮೂಡುತ್ತೆ ಎಂಬ ಪ್ರಶ್ನೆಗೆ ಎಂಜಿನಿಯರ್ಗಳ ಬಳಿಯಾಗಲಿ, ಆರ್ಕಿಟೆಕ್ಟ್ಗಳ ಬಳಿಯಾಗಲಿ ಅಥವಾ ಮಾಡರ್ನ್ ಸೈನ್ಸ್ನ ಬಳಿಯಾಗಲಿ ಉತ್ತರ ಇಲ್ಲ. ವ್ಯಾಪಾರಕ್ಕೆ ಮತ್ತು ವ್ಯಾಪಾರಿಗಳಿಗೆ ಹೆಸರುವಾಸಿಯಾದ ರಾಜ್ಯ ಅಂದರೆ ಅದು ಗುಜರಾತ್. ಬನ್ನಿ, ಗುಜರಾತ್ನ ಒಂದು ರಹಸ್ಯವನ್ನು ತಿಳಿದುಕೊಳ್ಳೋಣ. ನಾವು ಎಷ್ಟೋ ಶ್ರೀಕೃಷ್ಣನ ಕಥೆಗಳನ್ನು ಕೇಳಿದ್ದೀವಿ, ಶ್ರೀಕೃಷ್ಣನ ದ್ವಾರಕಾ ನಗರಿ ಬಗ್ಗೆ ಕೂಡ ಕೇಳಿದ್ದೀವಿ. ಆ ದ್ವಾರಕೆ ಇದ್ದದ್ದು ಇದೇ ಗುಜರಾತ್ನಲ್ಲಿ. ಬಹುತೇಕ ಜನ ಇದು ಪುರಾಣದಲ್ಲಿ ಬರೋ ಒಂದು ಕಥೆ ಅಂತ ನಿರ್ಲಕ್ಷ್ಯ ಮಾಡ್ತಾರೆ. ಆದರೆ ಮುಳುಗಿರುವ ದ್ವಾರಕೆಯ ಅವಶೇಷಗಳು ಪತ್ತೆಯಾಗಿದ್ದು ಈಗಾಗಲೇ ಗೊತ್ತಾಗಿದೆ. ದ್ವಾರಕೆಯ ಕುರಿತ ಶೋಧ ಕಾರ್ಯಗಳು ಇನ್ನೂ ನಡೀತಾನೇ ಇವೆ. ಒಂದಿಡೀ ನಗರ, ಉದಾಹರಣೆಗೆ ಮುಂಬೈ, ಅದೆಷ್ಟೋ ಅಡಿಗಳಷ್ಟು ಕೆಳಗೆ ನೀರಿನಲ್ಲಿ ಮುಳುಗಿ ಹೋಯಿತು ಅನ್ನೋದನ್ನು ಹೇಗೆ ಕಲ್ಪನೆ ಮಾಡಿಕೊಳ್ಳಕ್ಕೆ ಸಾಧ್ಯ? ಹೌದು, ಕೃಷ್ಣನ ದ್ವಾರಕಾ ನಗರ ಮುಳುಗಿದ್ದು ನಿಜ. ಕೃಷ್ಣ ಅರ್ಜುನನಿಗೆ ಈ ಕುರಿತು ಮೊದಲೇ ಹೇಳಿ ಅಲ್ಲಿದ್ದ ಮಕ್ಕಳು, ಮಹಿಳೆಯರನ್ನ ಬೇರೆಡೆ ಕರೆದುಕೊಂಡು ಹೋಗಲು ಹೇಳಿರ್ತಾನೆ. ಈ ದ್ವಾರಕೆ ತನ್ನ ಜೊತೆ ಅದೆಷ್ಟು ರಹಸ್ಯಗಳನ್ನು ತೆಗೆದುಕೊಂಡು ಮುಳುಗಿದೆಯೋ ಅದು ಇನ್ನೂ ಕೂಡ ಸಂಶೋಧನೆಗಳಿಂದ ಗೊತ್ತಾಗಬೇಕಿದೆ.
ಭಾರತದ ಕೆಲವಾರು ನಿಗೂಢ ಸ್ಥಳಗಳಲ್ಲಿನ ಕೆಲವು ಉದಾಹರಣೆಗಳನ್ನ ನಾವಿವತ್ತು ಹೇಳಿದ್ದೀವಿ. ಪ್ರತಿಯೊಂದು ಸ್ಥಳ ಕೂಡ ನಮ್ಮ ತಿಳುವಳಿಕೆಯನ್ನು ಪ್ರಶ್ನಿಸುತ್ತೆ, ನಮ್ಮ ವಿಜ್ಞಾನವನ್ನು ಪ್ರಶ್ನಿಸುತ್ತೆ. ವಿಜ್ಞಾನ ತಂತ್ರಜ್ಞಾನ ಇಷ್ಟು ಮುಂದುವರೆದರೂ ಕೂಡ ಇನ್ನೂ ಹಲವು ರಹಸ್ಯಗಳನ್ನು ಭೇದಿಸಲಾಗದೇ ಇರುವುದು ನಿಜಕ್ಕೂ ಅಚ್ಚರಿಯೇ ಸರಿ. ಸ್ನೇಹಿತರೆ, ಇದು ಗೌರೀಶ್ ಅಕ್ಕಿ ಸ್ಟುಡಿಯೋದ ಇಂದಿನ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನ್ನ ಪ್ರೆಸ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.